Hi friends, mystery of Kannada YouTube ಚಾನಲ್ಗೆ ಸ್ವಾಗತ. ಪ್ರೆಸೆಂಟ್ ನಾವು ಬಂದು ಚಿಂತಾಮಣಿ ಬಸ್ ಸ್ಟಾಪಲ್ಲಿದ್ದೀರಿ. ಚಿಂತಾಮಣಿಗೆ ಏನಕ್ಕಪ್ಪ ಬಂದಿದ್ದೀರಿ ಅಂದರೆ, ಚಿಂತಾಮಣಿಯ ಹೃದಯ ಭಾಗದಲ್ಲಿರುವಂಥ ವರದಾಂಜನೇಯ ಸ್ವಾಮಿ ಬೆಟ್ಟ ತೋರ್ಸೋಕೆ ಬಂದಿದ್ದೀನಿ ನಿಮಗೆ. ನೋಡಿ, ಆ ಬೆಟ್ಟ ಇಲ್ಲಿಗೆ ಈ ಥರ ಕಾಣಿಸುತ್ತೆ. ನೋಡೋಕೆ ಮಾತ್ರ ತುಂಬ ಚೆನ್ನಾಗಿ ಕಾಣಿಸುತ್ತೆ ಬಸ್ ಸ್ಟ್ಯಾಂಡಿಂದ. ಬನ್ನಿ ಈಗ ಹೋಗೋಣ ಬೆಟ್ಟ ಹತ್ತಕ್ಕೆ. ಈ ಬೆಟ್ಟದ ಸ್ಟಾರ್ಟಿಂಗ್ ಪಾಯಿಂಟ್ ಬಂದು ಹಿಂಗಿರುತ್ತೆ. ಒಂದು ಕಾಂಪೌಂಡ್ ಒಳಗಡೆ ಬರಬೇಕಾಗುತ್ತೆ. ಕಾಂಪೌಂಡ್ ಒಳಗಡೆ ಬಂದರೆ ನಮಗೆ ಈ ಥರ ಕಾಣಿಸುತ್ತೆ ನೋಡಿ ಮೆಟ್ಲು. ಈ ಮೆಟ್ಲು ಹತ್ಕೊಂಡು ನಾವು ಈಗ ಹೋಗಬೇಕು ಮೇಲೆ. ಈಗ ಟೈಮ್ ಬಂದು 5 ಗಂಟೆ ಆಗೈತೆ. ಆದಷ್ಟು ಬೇಗ ನಾವು ಮೇಲೆ ಹತ್ತಿ ಇಳಿಬೇಕು. ಬನ್ನಿ ಈಗ ಹೋಗೋಣ ಮೇಲೆ. ಈ ಬೆಟ್ಟವು ಸಮುದ್ರ ಮಟ್ಟದಿಂದ 3173 ಅಡಿ ಎತ್ತರದಲ್ಲಿರುತ್ತೆ. ಬೆಟ್ಟದ ಮೇಲೆ ಇರುವಂಥ ವರದಾಂಜನೇಯ ಸ್ವಾಮಿ ದೇವಸ್ಥಾನವು ಒಂದು ಆಧ್ಯಾತ್ಮಿಕ ಕೇಂದ್ರವಲ್ಲದೆ ಕುಸ್ತಿಪಟುಗಳ ಕೇಂದ್ರವೂ ಆಗಿದೆ. ಈ ಬೆಟ್ಟದ ಮೇಲೆ ಪ್ರತಿ ವರ್ಷ ಡಿಸೆಂಬರ್ ತಿಂಗಳಲ್ಲಿ ಕಡಲೆಕಾಯಿ ಪರಸೆ ಆಗುತ್ತೆ, ಅಂದರೆ ಜಾತ್ರೆ ಆಗುತ್ತೆ. ಈ ಜಾತ್ರೆ ಆಗೋಕ್ಕೆ ಕಾರಣ ಏನು ಅಂದರೆ, ನಿಮಗೆಲ್ಲ ಗೊತ್ತೇ ಇರುತ್ತೆ ನಮ್ಮ ಚಿಂತಾಮಣಿ ಕಡಲೆ ಬೀಜ ಎಷ್ಟು ಫೇಮಸ್ಸು ಅಂತ. ಏಕೆಂದರೆ ತಮಿಳುನಾಡು, ಕೇರಳ, ಆಂಧ್ರ ಎಲ್ಲಿ ಬೇಕಾದರೂ ನಮ್ಮ ಚಿಂತಾಮಣಿ ಕಡಲೆ ಬೀಜ ಸಿಗುತ್ತೆ. ಯಾಕೆಂದರೆ ಹಿಂದಿನ ಕಾಲದಿಂದಲೂ ನಮ್ಮ ಚಿಂತಾಮಣಿ ಸುತ್ತಮುತ್ತ ಕಡಲೆಕಾಯಿ ಜಾಸ್ತಿ ಬೆಳೀತಾ ಇದ್ದರು. ಹಾಗಾಗಿ ಹಿಂದಿನ ಕಾಲದಲ್ಲಿ ಈ ಬೆಟ್ಟದ ಸುತ್ತ ಕಡಲೆಕಾಯಿಯನ್ನು ಹಾಕಿರ್ತಾರೆ. ಆಗ ಬೆಟ್ಟದ ಮೇಲಿರುವಂಥ ಕೋತಿಗಳು ಅವನ್ನೆಲ್ಲ ನಾಶ ಮಾಡ್ತಾ ಇರ್ತವೆ. ಆಗ ಇವರು ರೈತರೆಲ್ಲ ಮಾತಾಡಿಕೊಂಡು ಇಲ್ಲಿ ಮೇಲೆ ಬಂದು ವರದಾಂಜನೇಯ ಸ್ವಾಮಿಗೆ ಒಂದು ಹರಕೆ ಕಟ್ಕೊತಾರೆ. ನಮ್ಮ ಬೆಳೆ ಹಾನಿ ಆಗದಿರ ಇದ್ದರೆ ನಾವು ಬೆಳೆದಿರುವಂಥ ಕಡಲೆಕಾಯಿನಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ನಿಮಗೆ ಕೊಡ್ತೀರಿ ಅಂತ ಹರಕೆ ಮಾಡ್ಕೊತಾರೆ. ಆದ್ದರಿಂದ ಪ್ರತಿ ವರ್ಷ ಇಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಜಾತ್ರೆ ಆಗುತ್ತೆ. ಆಗ ಆ ಕಡಲೆಕಾಯಿ ಎಲ್ಲ ಎತ್ಕೊಬಂದು ವರದಾಂಜನೇಯ ಸ್ವಾಮಿ ಹೆಸರಿನಲ್ಲಿ ಜನಗಳಿಗೆ ದಾನ ಮಾಡ್ತಾರೆ. ಫ್ರೆಂಡ್ಸ್, ನಂದೊಂದು ರಿಕ್ವೆಸ್ಟು, ಜಾಸ್ತಿ ಜನ ವಿಡಿಯೋ ನೋಡ್ತಾ ಇದ್ದೀರಾ ಬಟ್ ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಮಗೆ ಇಲ್ಲಿ ಸ್ಟಾರ್ಟಿಂಗಲ್ಲಿ ಹನುಮಂತನ ದರ್ಶನ ಆಗುತ್ತೆ ನೋಡಿ, ಯಾವ ಥರ ಇದ್ದಾನೆ ಇಲ್ಲಿ ಅಂತ. ಬನ್ನಿ, ಇನ್ನೊಂದು ಸ್ವಲ್ಪ ಹತ್ತಿದ್ರೆ ನಾವು ಮೇಲೆ ಹೋಗ್ತೀರಿ ಟಾಪ್ಗೆ, ದೇವಸ್ಥಾನ ಹತ್ರ. ಅಲ್ಲೋಗಿ ದೇವಸ್ಥಾನದ ಬಗ್ಗೆ ಮಾತಾಡ್ಕೊಳ್ಳೋಣ. ಬೆಟ್ಟ ಹತ್ತವ್ರಿಗೆ ಕುತ್ಕೊಳಕ್ಕೆ ಚೇರುಗಳ ವ್ಯವಸ್ಥೆ ಮಾಡೋರು ನೋಡಿ.
ನಾನು ವಿಡಿಯೋ ಮಾಡಿಕೊಂಡು ಹಂಗೆ ಸ್ವಲ್ಪ ಮುಂದೆ ಬಂದರೆ ಮೇಲೆಯಿಂದ ಸೌಂಡ್ ಕೇಳಿಸ್ತು. ಏನಪ್ಪ ಅಂತ ನೋಡಿದ್ರೆ ನೋಡಿ, ಇಬ್ಬರು ಹೋಗಿ ಕುತ್ಕೊಂಡಿದ್ದಾರೆ ಹುಡುಗರು, ಇನ್ನೂ ಚಿಕ್ಕ ಹುಡುಗರು ಅವರು. ಅಲ್ಲಿಗೆ ಹೋಗ್ಬೇಕು ಅಂದರೆ ತುಂಬ ರಿಸ್ಕ್ ಮಾಡಿ ಹೋಗ್ಬೇಕಾಗುತ್ತೆ. ಆದರೂ ಆ ಹುಡುಗರು ಮೇಲೆ ಹತ್ತಿದ್ದಾರೆ ನೋಡಿ. ಅಂತೂ ಇಂತೂ ನಾವು ಎಲ್ಲೂ ಕುತ್ಕೊಂಡಿರ ಫುಲ್ಲು ಟಾಪ್ಗೆ ರೀಚ್ ಆಗಿದ್ರಿ ನೋಡಿ. ಇದೇ ದೇವಸ್ಥಾನ, ವರದಾಂಜನೇಯ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನವನ್ನು ದಂಪತಿ ಕೋಮಲ ರಂಗಮ್ಮ ಮತ್ತು ಅವರ ಪತಿಯಾದಂಥ ಕೋಮಲ ವೆಂಕಟರತ್ನಮಯ್ಯ ಶ್ರೇಷ್ಠಂ ಮತ್ತು ಆಗಿನ ಕೋಲಾರ ಜಿಲ್ಲೆಯ ಸಬ್ ಕಲೆಕ್ಟರ್ ಆದಂಥ ಟಿ.ಸಿ. ರಾಮ್ ಅಯ್ಯರ್ ಅವರ ನೇತೃತ್ವದಲ್ಲಿ 1937ರಲ್ಲಿ ಆಗಸ್ಟ್ 19ನೇ ತಾರೀಕು ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿ ದೇವರ ಪ್ರತಿಷ್ಠಾಪನೆ ಮಾಡ್ತಾರೆ. ಅದಕ್ಕೂ ಮುಂಚೆ ಇಲ್ಲಿ ಕುಸ್ತಿಪಟುಗಳ ಶಾಲೆ ಅಂದರೆ ಗರಡಿ ಶಾಲೆ ಇತ್ತು ಅಂತ ಹೇಳ್ತಾರೆ. ಈ ದೇವಸ್ಥಾನವು ನಗರಸಭೆ ಮತ್ತು ಕೋಮರ್ಲ ಕುಟುಂಬದ ವಂಶಸ್ಥರಿಂದ ಉತ್ತಮ ರೀತಿಯಲ್ಲಿ ದೇವಸ್ಥಾನದಲ್ಲಿ ಪೂಜೆಗಳು ನಡೀತಾ ಇದ್ದಾವೆ. ಈ ಬೆಟ್ಟದ ಮೇಲೆ ಇವಾಗಲೂ ಒಂದು 100ರಿಂದ 200 ಕೋತಿಗಳಿದ್ದಾವೆ. ಆದ್ದರಿಂದ ನೀವು ಯಾರಾದರೂ ಬೆಟ್ಟದ ಮೇಲೆ ಬರಬೇಕು ಅಂದರೆ, ಇಲ್ಲ ತಿಂಡಿ ತಿನಿಸುಗಳೇನಾದರೂ ತಗೊಬರಬೇಕು ಮೇಲೆ ಅಂದರೆ ಒಂದು ಬ್ಯಾಗಲ್ಲಿ ತಗೊಬನ್ನಿ. ಯಾಕೆ ಅಂದರೆ ಕೋತಿಗಳು ಜಾಸ್ತಿ ಇರೋದ್ರಿಂದ ಕವರಲ್ಲಿ ಏನಾದರೂ ತಗೊಬಂದರೆ ಅವು ನಿಮ್ಮ ಮೇಲೆ ಅಟ್ಯಾಕ್ ಮಾಡೋ ಚಾನ್ಸಸ್ ಇರುತ್ತೆ. ಈ ಧ್ವಜದ ಮೇಲೆ ಹನುಮಂತನ ಚಿತ್ರ ಇದೆ. ಸ್ವಲ್ಪ ನಿಧಾನವಾಗಿ ಗಮನಿಸಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಬನ್ನಿ ಈಗ ದೇವರ ದರ್ಶನ ಮಾಡಿಕೊಂಡು ಆದಷ್ಟು ಬೇಗ ಕೆಳಗಡೆ ಹೋಗ್ಬೇಕು ನಾವು. ಯಾಕೆಂದರೆ ಟೈಮ್ ಇಲ್ಲ, ಈಗ ಬಂದು 5:30 ಆಗೈತೆ.
राम नाम भजले राम नाम सुखधाम, भजले राम नाम सुखधाम, भजले राम नाम सुखधाम। तेरा पूरन हो सब काम, तेरा पूरन हो सब काम।
ಜನಗಳನ್ನು ತುಂಬ ಆಕರ್ಷಣೆ ಮಾಡುವಂಥ ಸಿಂಹದ ತಲೆ ಇಲ್ಲೈತೆ ನೋಡಿ. ಈ ತಲೆ ತುಂಬ ಆಕರ್ಷಕವಾಗಿರುತ್ತೆ ಕೆಳಗಡೆಯಿಂದ ನೋಡಿದಾಗ ನಮಗೆ. ಇದು ಬಂದು ಪೂರ್ವ ದಿಕ್ಕಿನ ಕಡೆ ಮುಖ ಮಾಡಿ ಬಾಯಿ ತೆಗೆದಂಗೆ ಇರುತ್ತೆ. ಇದ್ರ ಒಳಗಡೆ ಹೋಗ್ಬೋದಿತ್ತು, ಆದರೆ ಈಗ ಲಾಕ್ ಮಾಡ್ಕೊಂಡು ಹೋಗಿದ್ದಾರೆ. ಅವಾಗ ಅಲ್ಲಿ ಓಪನ್ ಇತ್ತು, ನೀವು ಗಮನಿಸಿರ್ಬೋದು.
ಇಲ್ಲಿಂದ ನಮ್ಮ ಚಿಂತಾಮಣಿ ಯಾವ ಥರ ಕಾಣಿಸುತ್ತೆ ಅಂತ ನೋಡಿ ಒಂದ್ಸಲ. ಸಿಂಹದ ಬಾಯಿಂದ ಬಂದು ವಿಡಿಯೋ ಮಾಡಿದರೆ ಇನ್ನೂ ಸಖತ್ತಾಗಿ ಕಾಣಿಸೋದು. ಬಟ್ ಅವ್ರು ಲಾಕ್ ಮಾಡಿಬಿಟ್ಟಿದ್ದಾರೆ, ಟೈಮ್ ಆಗೋಗೈತಂತೆ. ನೀವು ಯಾರಾದರೂ ಇಲ್ಲಿಗೆ ಬಂದರೆ ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ ಬಾಯಿಂದ ಚಿಂತಾಮಣಿ ಫುಲ್ ವ್ಯೂ ಕಾಣಿಸುತ್ತೆ ನಮಗೆ. ಇದಿಷ್ಟು ಈ ವಿಡಿಯೋ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಹಾಗೆ ಯಾರಾದರೂ ಹೊಸಬ್ರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾಯಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.